ಕಟ್ ಮಾಡ ಹಂಗೆ ಬರ್ಲಾ?
ಆಕ್ಷನ್. ಹಾಂ, ಆ ಡಬ್ಬ ತಳ್ಬಿಟ್ಟು ಬಾ.
ಹಂಗೆ ಬರ್ಬೇಕಾ? ಡಬ್ಬ ತಳುಡ್ ಬಾ.
ಹಿಂಗ್ ಕುತ್ಕೊಂಡಿದ್ದು
ಹಾಂ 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 ಹಾಂ
ಕ್ಲೈಮ್ಯಾಕ್ಸಾ? ಓಕೆ ಓಕೆ. ಹಾ ಹಾ ಆಕ್ಷನ್ ಅಣ್ಣ,
ಆಕ್ಷನ್. ಅರ್ಧ ಗಂಟೆಯಿಂದ ಆಗ್ತಾಯಿತ್ತು ಆಕ್ಷನ್.
ಹೋಗ್ಬಿಡೋಣ ಮನೆಗೆ. ಬೇಡ ಇದು ಪ್ರವಾಸ.
ಕಟ್ಟಿಟ್ಟು ಕಟ್ಟಿಟ್ಟು ಕಟ್ಟಿ ಇನ್ನೊಂದ್ಸಲ ಮಾಡಪ್ಪ ಹಂಗೆ.
ಇಲ್ಲನಾ?
ಹಾಂ, ಹಂಗೆ ಮಾಡು. ಹ್ಞೂ ಹಾಂ, light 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 light.
ಇದೇಮನಾ ಲೈಟಾ?
ಹಾಂ, ರೋಲಿಂಗ್ ಆಕ್ಷನ್.
ಚಾರ್ಜಿಂಗ್ ಖಾಲಿ.
ಓ, ಇದು ಲೋ ಬ್ಯಾಟ್ರಿ.
ಪಟ್ಕರ್, నువ్వు పట్టుకరా సಲ. ಆಕ್ಷನ್.
ಓ
ಹಾಂ ಹಾಂ
ಅಣ್ಣ ಅಣ್ಣ ನೀವು ಇಲ್ಲಿ ಬಂದ್ಬಿಡಿ ಅಣ್ಣ.
ಆ ಬಾಟ್ಲು
ಹನ್ನೊಂದುವರೆ ಅದು ಅದು ಗಗನ ಅಂದ್ರೆ ಅದಕ್ಕೆ ನೀವು ಬೇಕು ಅನ್ನೋದು. ಅಲ್ಲೇ ಸ್ವಲ್ಪ ಹಂಗೆ ಇರ್ಬೇಕು. ಇದ್ರಲ್ಲ ಒಂದು ಹತ್ತು ರೂಪಾಯಿ ಹಾಕ್ಬೋದು ನೋಡೋಣ. ಡೈಲಾಗು ಇಲ್ಲಿ ನಿಂತ್ಕೊಂಡು
ಆಕ್ಷನ್. ಮೇಲೆ ಬಂದ್ಬಿಡು ಬಂದ್ಬಿಡು, ಎಕ್ಸಿಟ್ ಮಾಡಿ ಹೇಳ್ತೀನಿ.
ಎರಡನೇ ಎರಡನೇ ಸ್ಟೆಪ್ ಮೇಲೆ, ಎರಡನೇ ಸ್ಟೆಪ್ ಬಾ.
ಆಕ್ಷನ್.
ಆಕ್ಷನ್ ಅಣ್ಣ.
ಹಾಂ, ಕಟಿಂಗ್. ಆಕ್ಷನ್.
ಇರೋಣ ಇರೋಣ, ಹಂಗೆ ಹಂಗೆ ರೋಲ್ ಮಾಡ.
ಹಾಂ, ಆಕ್ಷನ್.
ಎಲ್ಲಪ್ಪ ಮಳೆ
ಮಾಡವಿ ಬತ್ತೈತೆ ನೀನು. ರೋಲಿಂಗ್ ಮಾಡಿಲ್ಲ ನಾನು.
ಅಣ್ಣ ಈಗ ನೋಡ್ತಾವಣ್ಣ.
ಹಾಂ, ಇನ್ನೊಂದ್ಸಲ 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 ಹೊಸ್ದಾಗೆ ಹೊಸ್ದಾಗ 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 ಕೈ ಕೆಳಗೆ ಇಳಿಸ್ಬಿಟ್ಟು ಫುಲ್ಲು.
ಹಿಂಗ ನೋಡ್ಕೊಂಡ
ಹಾಂ ಹಾಂ ಹಾಂ, ರೋಲಿಂಗ್ ಆಕ್ಷನ್ ಆಕ್ಷನ್. ಮಳೆ. ಹಾಂ, ರೋಲಿಂಗ್ ಅಬೇ ಆಕ್ಷನ್. ಲೈಟ್ ಪಡ್ತಾ ಲಬಿಗೆ.
ಅಭಿ ನೀರು ಇನ್ನ ಈ ಕಡೆ ನಮ್ಮ ಕಡೆ ಬಿಡು.
Light light light.
ಉದುರುದ್ರ ಬಿಡಲೇ.
కరెంట్ వస్తే సరిపోతుంది. నో కరెంట్ రాదు కదా.
ಹಾಂ ಹಾಂ, ಹತ್ತವೆ ಅಷ್ಟೇನಾ?
ಆತಲ್ಲ ಅಷ್ಟೇ.
ಹಾಂ ಹಾಂ, ಕಟ್ ಕಟ್ ಇಳಿ ಇಳಿ ಇಳಿ, ಅದನ್ನೇ ರಿವರ್ಸ್ ಮಾಡ್ಕೊಳ್ಳೋಣ. ಹಂಗೆ ಇಳಿ.
ಸಾಕಣ
ಹತ್ತವೆ ಹತ್ತವೆ ಹತ್ತವೆ, ಹಂಗೆ ಹತ್ತವೆ
ಇದ್ರ ಮೇಲೆ ಆಗಲ್ಲ ಅಣ್ಣ.
ಹತ್ತವೆ. ಒಂಚೂರು ಹಂಗೆ ಟ್ರೈ ಮಾಡವೆ ಲೈಟಾಗೆ. ಒಂಚೂರು ಕೆಳಗಡೆ ಇಳ್ಬಿಟ್ಟು ಹಂಗೆ ಹತ್ತಿ ಮೇಲೆಗೆ. ಹಾಂ, ಹತ್ತ.
ಹಾ ಹಾ
ಹಾಂ,
ರಕ್ಷಣಾ
ಆಕ್ಷನ್. ಹತ್ತವೆ, ಯಾಕೆ ಇಳಿತಾ ಇದೆಯಾ?
ಇಲ್ಲ ಇಲ್ಲ ಸುಮ್ಮನೆ ಅಣ್ಣ ಹೇಳ್ದ
ಹಾಂ, ಆಕ್ಷನ್.
ಸಾಕ್ ಬೇಡ
ಹತ್ತವೆ, ಸ್ವಲ್ಪ ಹಂಗೆ ಹತ್ತವೆ.
ಆಗಲ್ಲ ಅಣ್ಣ.
ಹತ್ಲ ಬೇಡ.
ಹತ್ತವೆ ಹತ್ತವೆ ನೀನು.
ಓ ಹೋಗೋಣ ನೀವು.
ಅಲ್ಲ పోయిందుకు మోటార్ అని చెప్పి నీళ్ళు కల్లి అయిపోయిందా?
ಆಕ್ಷನ್.
ಅಭಿ ನೀರು
ಏ ಅವ್ನು ಹತ್ತು ಬಿಡ್ತಾನಣ್ಣ.
ಗೊತ್ತಾಯ್ತಾಣ?
ಹಾಂ ಬರ್ತೈತೆ ಹತ್ತವೆ.
ಆಕ್ಷನಾ?
Action, double action. ಶೆಟ್ಟು మీద ಪಂడి, ಶೆಟ್ಟು మీద నీళ్ళు
ರವಿ ಚಿತ್ರಂ
ಇರಬಿ ಹಂಗೆ ಹತ್ತವೆ. ಹಗ್ಗ ಒಂದು ಸಪೋರ್ಟ್ ತಗೊಂಡು ಹಂಗೆ ಹತ್ತವೆ ಆಗುತ್ತೆ. ಹತ್ತವೆ ಒಂಚೂರು ಹತ್ತವೆ, ಸಪೋರ್ಟ್ ಮೂವ್ಮೆಂಟ್ ಕೊಡಬೆ.
ಹತ್ತಿತೀನಿ ಇವಾಗ.
ಹಾಂ ಹಾಂ
ಹಾ ರೆಡಿನಾ?
ಹಾಂ ಆಕ್ಷನ್ ಅಬೇ. ಹಾಂ ನಿಳ್ಳು ನಿಳ್ಳು ವಾನ. ಹಾಂ ಹತ್ತು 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 ಹತ್ತು.
ಏಯ್ ಯಾಕಲ್ಲ ಲೈಟ್ ಮೇಲೆ ಇದೇ ಲೈಟ್.
ಹಾ ಸೂಪರ್ ಸೂಪರ್
ಏ ಗೋಡೆ ಮೇಲೆ ಬೀಳ್ತಾನ ನಾನು.
ಸೂಪರ್ ಅಣ್ಣ ಬರ್ತಾಯ್ತಾ?
ಹಾಂ
ಹಾ ಹಾ ಆಕ್ಷನ್ ಹೇಳ ಮತ್ತೆ.
ಹಾಂ ಬರ್ತಾ ಇದ್ದಾವೆ.
ಆ್ಯಕ್ಷನ್ ಆಗ್ತಾದೆ.
ಅಲ್ಲೇ ಬಿಡು. ಚೆತ್ತಿ ಹಿಡ್ಕೊ, ಚೆತ್ತಿ ಹಿಡ್ಕೊ, ಹಂಗೆ ಹೋಗ್ತಾ ಇಲ್ಲ. ಲೈಟ್ ಮೇಲೆ ಹಾಕಿ, ಚೂರು ಚೂರು ಕೆಳಗಡೆ ಜಾಸ್ತಿ ಆಯಿತು. ಹಂಗೆ ಅದ
ಇದ್ರಾಗ ಬೀಳ್ತಿರೋದೆ ಕಾಣಿಸ್ತಿದೆ ನೋಡು.
ಸಾಕಣ ಅಷ್ಟು ಬಂದಿಲ್ಲ.
ಇಲ್ಲ ಇದಾವೆ ಒಂದು ನಿಮಿಷ.
ಅರ್ಜುನಣ್ಣ ಇದ್ರಾಗ ಬೀಳ್ತದೆ, ಚಿತ್ರನೇ ಬೀಳ್ತಾ ಇದೆ.
ಹಾಂ ಬಿಡು ಬಿಡು.
ಹಾ ಇನ್ ಸ್ವಲ್ಪ. ಹಾ ಹಂಗೇರ ಹಂಗೇರ
ಇಲ್ಲಿ ಲೈಟ್ ಜಾಸ್ತಿ ಆಯ್ತು ನೋಡೋದು.
ಅಣ್ಣ ಬರ್ತಾವಣ ನಿಮ್ಮ ಹತ್ರಕ್ಕೇನೆ. ಏ ಜಾಸ್ತಿ ಗುಂಡಿ ಒಳಗೆ ಹಾಕ್ಬೇಡ್ರಿ, ಈ ಕಡೆ ಹಾಕ್ರಿ.
ಹಾಂ ಅಲ್ಲೇ ಅಲ್ಲೇ ಬಿಡ್ರಿ, ಅಲ್ಲೇ ಬಿಡು, ಅಲ್ಲೇ ಬಿಡು, ಅಲ್ಲೇ ಬಿಡು.
ಅಲ್ಲೇ ಅಲ್ಲೇ ಆಯ್ತಾಯ್ತು, ಅಲ್ಲೇ ಬಿಡು ಅಲ್ಲೇ ಬಿಡು.
ಇನ್ನು ಸ್ವಲ್ಪ ಮುಂದೆ ನಮ್ಮ ಕಡೆಗೆ, ನಮ್ಮ ಕಡೆ ಗೋಡೆ ಕಡೆಗೆ. ಹಾಂ ಬಿಡು ಬಿಡು, ಅಲ್ಲೇ ಬಿಡು, ಹಂಗೆ ಬಿಡು, ಹಂಗೆ ಬಿಡು. ಹಾಂ ಹಂಗೆ, ವೆರಿ ಗುಡ್.
ಇಟ್ಟೇ ಬಿಡ್ತಾನ ನಾವು.
ಬಾಣ ಬಾಣ ವೈಟ್ಗಳು ತಗೊಂಡ್ ಬರೋಣ ಬೇಡ ಅಣ್ಣ, ಮೇಲಿಂದ ತಗೊಂಡ್ ಬರೋಣ.
ಇರಬಿ ಒಂದು ನಿಮಿಷ ಇರಬಿ.
ಆ ಕಡೆ ಬಿಡು.
ಬಿಡ್ಲಿ ಬಿಡ್ಲಿ, ಪರವಾಗಿಲ್ಲ. ಹಂಗೆ ಬಿಡು, ಹಂಗೆ ಬಿಡು. ನಮ್ಮ ನಮ್ಮ ಮೇಲೆ ಬಿಡು, ನಮ್ಮ ಮೇಲೆ. ಅಭಿ ಮೇಲೆ, ಅಭಿ ಮೇಲೆ, ಅಭಿ ಮೇಲೆ ಬಿಡು, ಬಿಡು, ಅಭಿ ಮೇಲೆ ಬಿಡು,
ಅಭಿನಯ್ ತಡೆ.
ಬಿಡು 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 ಬಿಡು. ಹಾಂ ಹಂಗೆ ಬಿಡು, ಹಂಗೆ, ವೆರಿ ಗುಡ್. ಬಿಡು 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 ಬಿಡು. ಇನ್ನ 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 ಮುಂದೆ ಯಾವಾಗ ಬಿಟ್ಟಂಗೆ ಬಿಡು. ಇದು ಗುಣಿ ಹಾಕ್ದವ್ರಲ್ಲ ಇಲ್ಲೇ. ಚಿಟ್ಟೆ ಕುತ್ಕಲ್ ನೀನು, ಚಿ ಚಿತ್ತಿ ಒಳಗಡೆ ಕುತ್ಕೋ. ಅಲ್ಲ ಲೈಟಾಗಿ
ಅಲ್ಲ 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 ಅಲ್ಲ.
ಹಾಂ, ಛತ್ರಿ ಛತ್ರಿ.
ಛತ್ರಿ ಎತ್ಕೋ ಅದು ಲೈಟ್ ಬಿಡು, ಛತ್ರಿ ಎತ್ಕೋ.
ಲೈಟ್ ಬೇಡ.
ಹ್ಞೂ, ಲೈಟ್ ಬೇಡ ಬಿಡು.
ಆ ಕಡೆ ಇಟ್ಕೊಳ, ಈ ಕಡೆ ಬಿಡ್ಬೇಡ ಇನ್ನ.
ಒಂದ್ ಕೈಲಿ ಛತ್ರಿ, ಒಂದ್ ಕೈಲಿ ಲೈಟ್.
ಕ್ಯಾಮ್ರಾ ನಿಂದೋತದೆ.
ಯಾವ ಮಳೆ ಬಿಡಕ್ಕೆ ಬರ್ತಾ ಇಲ್ಲ ಪಾವು.
ಹೋಗ್ಲಾ ನಾನು?
ಮೋನ ಇಡ್ರ ಫೋನೆ.
ಮೇಲ್ ಬಿಡು, ಲೈಟ್ ಮೇಲ್ ಬಿಡು.
ಒಂದು ನಿಮಿಷ.
ಓಯ್.
ಬೇಗ ಬಾ, ಬೇಗ ಬಾ.
ಏ, ಇದೇನಿದು ಅಲ್ಲ? ಇದು ಲೈಟ್ ಎತ್ತು. ಹ್ಞೂ, ಛತ್ರಿ ಎತ್ತು, ಛತ್ರಿ ಎತ್ತು.
ಬೇಡ.
ಏ ಅಭಿ, ಇತ್ತು ಬರ್ತೈತಲ್ಲ ನಿಂದು ದಿನ ಗಂಡು.
ಅಯ್ಯಪ್ಪ, ನಾನು ಹಾಕ್ತೇನೆ ಕ್ಯಾಮ್ರಾ ಮೇಲೆ ಹಾಕ್ತೇನೆ ನೋಡ, ಪಕ್ಕ ಚಾನಲ್.
ಅಣ್ಣ ಛತ್ರಿ ಇಟ್ಕೊಳ್ಳೋಣ, ಛತ್ರಿ ಇಟ್ಕೊಳ್ಳೋಣ.
ಅವೇ
ನಮ್ಮನ್ ಬಾರಿಗೆ ಬಿಡ್ತಾನಪ್ಪ ಮಳೆ.
ಸಾಕ್ಬಿಡ, ಸಾಕ್ಬಿಡ.
ಕಡಿಟ್ ಕಡಿಟ್.
ಅವ್ನು.